ದೊಡಮ್ಮ ಮೈಸೂರಿಗೆ ಮಾತ್ರ ಏನ್ ಹತ್ರ ಐತೆ ಅಂತ ಹತ್ತು ಬಿಡ್ತದ ಬಸ್ನ.
ವಾರಕ್ಕೆ ಮೂರ್ ದಿನ ಅಲ್ಲೇ. ಆಲೂಗಡ್ಡೆ ಬಜ್ಜಿ ಮಾಡ್ಕೊ ತಿಂತಾ ಇರ್ತಾಳೆ, ಚೆನ್ನಾಗಿ ಓದ್ಕೊ ಅಂತ ನಾನು ಹೇಳ್ತಾ ಇದ್ದೀನಿ.
ಈ ಸೀಸನ್ ಅಲ್ಲಿ ಯಾರು ಇಷ್ಟ ನಿನಗೆ? ನೋಡಿ, ನಿಮ್ಮ ಮಗಳಿಗೆ ನಿಮ್ಮ ಅಳಿಯಂದ್ರು ಗಿಫ್ಟ್ ಕೊಟ್ರ ಕಾರು ಆಯ್ತಾ?
ಹ್ಮ್ ಚೆನ್ನಾಗಿದೆ.
ನಮ್ಮಣ್ಣ ಫುಲ್ ಮಿಂಚಿಂಗು.
ಯಾಕೆ ಹೇಳ್ತೀಯಾ?
ಯಾಕೆ ಕೇಳ್ತೀಯಾ?
ಫುಲ್ಲು ಜೋರು.
Madan Gowda ಅಂತ ಫಾಲೋ ಮಾಡಿ.
ಹೌದೌದು, ನೋಡಿದೀನಿ. ನಿಮ್ಮ ವೈಫ್ ನೀವು ಅಲ್ಲ, ವೈಫ್ ಅಲ್ವಾ?
ಅಯ್ಯೋ, ವೈಫೈ ಇಲ್ಲ ಬ್ರೋ ನನಗೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Guys, ಇವತ್ತೊಂದು ಸ್ವಲ್ಪ ಬೇಗ ಎದ್ದು ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀವಿ ಅಂತಂದರೆ ಫ್ಯಾಮಿಲಿ ಗೆಟ್ ಟುಗೆದರ್ ಇತ್ತು ನಮ್ಮ ಅಮ್ಮನ ಕಡೆ ಅವ್ರದ್ದು. ಯಾಕೆ ಅಂತಂದರೆ ನಮ್ಮ ಅಮ್ಮು ಇದ್ದಾಳಲ್ಲ, ನಮ್ಮ ದೊಡ್ಡಮ್ಮವ್ರನ್ನ ಎರಡನೇ ಮಗಳು, ಅವ್ರ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂತಂದರೆ ಈಗ ನಮ್ಮ ಸದ್ಯಕ್ಕೆ ನಮ್ಮ ಮನೇಲಿ ಇರೋದು ನಾವಿಬ್ಬರೇ, ನಾನು ಮತ್ತು ನಮ್ಮ ಮದರ್ ಇಂಡಿಯಾ ಅವರು. ಏನಮ್ಮ, ಎಷ್ಟು ಗಂಟೆಗೆ ರೆಡಿ ಆದೆ?
ಒಂಬತ್ತುವರೆ.
ಒಂಬತ್ತುವರೆ. ಇವರು ಒಂಬತ್ತುವರೆಗೆ ರೆಡಿ ಆದರು ಗೈಸ್. ಆದರೆ ನನಗೆ ಏಳು ಗಂಟೆಯಿಂದನೇ ಸ್ಟಾರ್ಟ್ ಆಗಿತ್ತು, ಎದಳೋ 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 ಅಂತ. ಯೂಶಲಿ ಎಲ್ಲರ ಮನೆಗಳಲ್ಲೂ ಅಮ್ಮಂದಿರು ಹಿಂಗೆ ಅಲ್ವಾ. ಆ್ಯಂಡ್ ನಾಷ್ಟ
ನಾಷ್ಟ ಆಯಿತು, ಉಪ್ಪಿಟ್ಟು.
ಉಪ್ಪಿಟ್ಟು ನೋಡಿ. ಯಾವ ಸೀರೆ ಇದು?
ಮಧು ಎಂಗೇಜ್ಮೆಂಟು.
ಮಧು ಮಧು ಎಂಗೇಜ್ಮೆಂಟಲ್ಲಿ ತೊಗೊಂಡಿರೋದು, ಈಗ ಉಟ್ಕೋತಾ ಇದ್ದಾರೆ.
ಎಂಗೇಜ್ಮೆಂಟ್.
ನಾ ಈ ಸೀರೆನೇ ನೋಡಿರಲಿಲ್ಲ ಗೈಸ್, ನಮ್ಮ ಅಮ್ಮ ಹುಟ್ಟಿರೋದು. ಸೊ ಬನ್ನಿ, ಮಧು, ನಿಖಿಲ್ ಅವರು, ನಮ್ಮ ದೊಡ್ಡಮ್ಮ, ಅರ್ಪಿತಕ್ಕ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಅವರು ರೀಚ್ ಆಗೋಷ್ಟರಲ್ಲಿ ನಾವು ರೀಚ್ ಆಗ್ಬೇಕು ಅಲ್ಲಿಗೆ. ಬನ್ನಿ ಹೋಗೋಣ, let's go. ಸ್ವಲ್ಪ ವೈಟ್ ಕಾಣಿಸ್ತಾ ನಾನು ಫ್ಯೂಯಲ್ ಹಾಕ್ಸ್ತಾ ಇದ್ದೀವಿ ಕಾರ್ಗೆ. ಆ್ಯಂಡ್ ನಮ್ಮ ಅಮ್ಮನ ಫ್ರಂಟಲ್ಲಿ ಕುಣ್ಸಿದ್ದೀನಿ.
ನೀವು ಯೂಟ್ಯೂಬರ್ಸ್ ತಾನೆ?
ಹೆಂಗೈತಮ್ಮ ಫೀಲ್? ಹಾಂ ಹೌದು ಬ್ರೋ, ಫಾಲೋ ಮಾಡ್ತಾ ಇದ್ದೀರಾ?
ಹಾ ಹೌದು,
ಹಾಂ, Madan Gowda ಅಂತ ಫಾಲೋ ಮಾಡ್ಕೊಬಿಡಿ.
ಹಾ
Madan Gowda ಅಂತ ಫಾಲೋ ಮಾಡಿ.
ಹೌದೌದು, ನೋಡಿದೀನಿ. ನಿಮ್ಮ ವೈಫ್ ನೀವು ಅಲ್ಲ, ವೈಫ್ ಅಲ್ವಾ?
ಅಯ್ಯೋ, ವೈಫೈ ಇಲ್ಲ ಬ್ರೋ ನನಗೆ, ನನ್ನ ತಂಗಿ.
ತಂಗಿನಾ?
ಹಾ ಹಾ ಹಾ
ಸಾರಿ, ಹಂಗಾರೆ ಮಿಸ್ಟೇಕ್. ನೀವೆಲ್ಲ ಒಂದ್ ಫ್ಯಾಮಿಲಿ ಮಾಡ್ತಾ ಇರ್ತೀರಲ್ಲ.
ಹೌದೌದೌದು. ನೋಡಿ ಗೈಸ್, ಆಗ್ಲೇ ನಂಗೆ ಇನ್ನೂ ಮದುವೆನೇ ಆಗಿಲ್ಲ, ಆಗ್ಲೇ ವೈಫ್ ಅಂತ ಇದ್ದಾರೆ.
ಸಾರಿ, ನಿಮ್ ತಂಗಿ ಭಾವನಾ ಅವರು?
ಹಾ ಹೌದು. ಹೆಂಗೈತಮ್ಮ ಫೀಲು?
ಚೆನ್ನಾಗೈತೆ.
ಚೆನ್ನಾಗೈತಾ? ರೋಡ್ ಹತ್ರದಲ್ಲಿ ಕಾಣಿಸ್ತಾ ಇದೆಯಾ?
ಹಾ, ನೋಡ್ಕೊಳ್ಳಿ ಆಗಿದೆ.
ಏನಿಲ್ಲ.
ಹಾ ಓಕೆ. ಗಾಡಿ ಆಗ್ಲೇ ಮೂವತ್ತು ಸಾವಿರದ ಐನೂರ ಇಪ್ಪತ್ತೇಳು ಕಿಲೋಮೀಟರ್ ರೋಡ್ ಐತೆ ಗೈಸ್. ಒಂದು ನಿಮಿಷ ಪಿನ್ ಹಾಕ್ಬಿಡ್ತೀನಿ. ಹ್ಞೂ ಇಪ್ಪತ್ತು ಮೂವತ್ತು ಸಾವಿರ ರೋಡ್ ಇದೆ. ಆಮೇಲೆ ಆವ್ರೇಜ್ ಒಂದು ತಿಂಗಳಿಗೆ ಮೂರು ಸಾವಿರ ಕಿಲೋಮೀಟರ್ ಓಡಿಸಿದೀನಿ ಗಾಡಿನ ಒಂದು ವರ್ಷಕ್ಕೆ. ನೆನ್ನೆ ಹಿಂಗೆ ಓಡಿಸಿದ್ರೆ ದುಡ್ಡು ಎಲ್ಲಿ ತರೋದು? ನಮಸ್ಕಾರ ಮೇಡಮ್.
ವೆಯ್ಟ್ ಫಾರ್ my ನ ಮೈ ನಮಸ್ಕಾರ. ಹಲೋ, ಹಾಯ್, ಹೇಳಿ.
ಹಾಯ್ ಗೈಸ್, ಒಂಬತ್ತು ಗಂಟೆ ಹತ್ತು ಗಂಟೆಗೆ ಬರ್ತೀನಿ ಅಂತ ಅನ್ನೋರು ಒಂದು ಗಂಟೆ ಆಯಿತು ಬರೋಷ್ಟರಲ್ಲಿ.
ನೀನ್ ಬಂದಿದ್ದ ಒಂಬತ್ತು ಹತ್ತು ಗಂಟೆಗೆ ಫಸ್ಟ್ ಆಫ್ ಆಲ್?
ಬಂದಿದ್ದೆ.
ಅವನ್ ಬಂದಿದೆ ಹನ್ನೊಂದು ಗಂಟೆಗೆ.
ಹೇಳು ನಂದಿ, ಹೇಳು ಹೇಳು.
ಹೆಂಗಿತ್ತು ಟ್ರಿಪ್ಪು ಹೊಸ ಗಾಡೀಲಿ?
ತಿಂಡಿ ಆಗಿತ್ತು.
ಫಸ್ಟ್ ಟೈಮ್ ಬಂದಿರೋದೇನೋ ಬೆಂಗಳೂರಿಗೆ?
ಲಾಂಗ್ ಬಂದಿದೆ ಫಸ್ಟ್ ಗಾಡಿ ತಗೊಂಡ್ಮೇಲೆ.
ಹ್ಮ್ ಊಟಕ್ಕೆ ಹೋಗ್ಬೇಕು ಆಗ್ಲೇ ಒಂದು ಹೊತ್ತಾಗಿದೆ. ಪೂಜೆ ಎಲ್ಲ ಈಗ ಮುಗೀತು.
ಇವ್ರು ತಿಂಡಿನಾರ ತಿಂದವ್ರೆ, ನಾವು ತಿಂಡಿನೂ ತಿಂದಿಲ್ಲ.
ಹ್ಮ್
ಊಟ ಮಾಡ್ಬೇಕು ಡೈರೆಕ್ಟ್.
ನಾವು ಬಂದಿದ ತಕ್ಷಣ ಫಸ್ಟ್ ಬ್ಯಾಟಿಂಗ್ ಮಾಡಿದೆ ತಿಂಡಿ. ಡೈರೆಕ್ಟ್ ಬಂದಿದ ತಕ್ಷಣ ನಾಷ್ಟಕ್ಕೆ ಬಂದ್ಬಿಟ್ಟಿದ್ವಿ. ನಾಷ್ಟಕ್ಕೆ ಇಷ್ಟೊಂದು ವೆರೈಟಿ ಇದೆ, ಇಡ್ಲಿ, ಪೊಂಗಲ್, ಉದ್ದಿನವಡೆ, ಕ್ಯಾರೆಟ್ ಹಲ್ವಾ ಎಲ್ಲ.
ಹ್ಮ್ ಅಲ್ವಾ.
Hi bro, hi sir, ನಮಸ್ಕಾರ.
Hi sir, ನಮಸ್ಕಾರ.
ಯಾವ ಗ್ಯಾಪಲ್ಲಿ ಎಲ್ಲೆಲ್ಲಿ ಹೋಯ್ತಾನೆ ಅಂತಾನೆ ಗೊತ್ತಿಲ್ಲ ಗಾಯ್ಸ್. ಮೊನ್ನೆ ಮೈಸೂರಿಂದ ಬಂದಿದ್ದೀವಿ ಕಾರ್ ಡೆಲಿವರಿ ಆದ್ಮೇಲೆ, ಆಗ್ಲೇ ಚಿಕ್ಕಮಂಗ್ಳೂರು ಮುಳ್ಳಯ್ಯನಗಿರಿ ಅಂತ ಹಾಕಿದ್ದ. ಯಾವ ಇದೆ?
ಮದ್ವೆ ಇತ್ತು ನಮ್ಮ ಫ್ರೆಂಡ್ ಅವ್ರ ಅಕ್ಕದು, ಅದಕ್ಕೆ ಹೋಗಿದ್ದಿದ್ದು.
ಹಾ ಹಾ ಹಂಗೆ ಅಲ್ಲಿಗೆ ಹೋಗ್ಬಿಟ್ಟು ಬಂದ.
ಹಂಗೆ ಹೋಗ್ಬಿಟ್ಟು ಅಲ್ಲಿಂದ ಹತ್ರ ಅಲ್ವಾ, ಅದಕ್ಕೆ ಹೋಗ್ಬಿಟ್ಟು ಬಂದಿದ್ದು.
ಹ್ಮ್ ನಾನೇನೋ ಒಳ್ಳೆ ಟ್ರಿಪ್ ಮಾಡ್ತಾವನೆ ಶಿಷ್ಯ ಅಂತ ಅನ್ಕೊಂಡೆ, ಅಲ್ಲಿಂದ ಬಂದೆ. ಆಮೇಲೆ ಊಟ ಮಾಡ್ತೀವಿ ಗೈಸ್, ಒಂದು ಎರಡು ಅವರ್ ಗ್ಯಾಪ್ ಕೊಟ್ಬಿಟ್ಟು. ಲೇಡೀಸ್ ಎಲ್ಲ ಪೂಜೆ ಕೂತಿದ್ದಾರೆ, ನಾವು ನಾಷ್ಟ ಮಾಡ್ಕೊಂಡು ಹೊರಡುವ.
ಪರಿಪೂರ್ಣಂ
ಏನು ಇಬ್ರು ಟ್ವಿನ್ನಿಂಗ್ ಹಾಕ ಬಂದ್ಬಿಟ್ಟಿದ್ದೀರಾ?
ಪ್ರಾಯಶ್ಚಿತ್ತಾನಿ
ಸ್ವಲ್ಪ ಡಿಫ್ರೆನ್ಸ್ ಇದೆ ಕಲರ್.
ಹಾ
ನಂದು ಪರ್ಪಲ್ಲು, ಅವಳದು ರಾಯಲ್ ಬ್ಲೂ.
ತಪಃ.
ಎಲ್ಲ ಅಲ್ಲಿಂದನೇ ಸೆಂಡ್ ಮಾಡ್ಕೊಬಿಡಿ. ಅಲ್ಲೆಲ್ಲ ಹೋಮ ಸುಟ್ಟಾಗಿದೆ ಎಲ್ಲ, ಆ್ಯಂಡ್ ಪ್ರಸಾದ ಕೊಡ್ತಾ ಇದ್ದಾರೆ.
ಅಮ್ಮ
ನಮ್ಮಣ್ಣ ಫುಲ್ ಮಿಂಚಿಂಗು,
ಯಾಕೆ ಹೇಳ್ತೀಯಾ?
ಯಾಕೆ ಕೇಳ್ತೀಯಾ?
ಫುಲ್ಲು ಜೋರು.
ಇದು ಹೂವಿನ ಅಂಗಡಿಲಿರೋ ಹೂವು ಎಲ್ಲ ನಿನ್ ತಲೆ ಮೇಲೆ ಇರುವಂಗೈತೆ.
ಏ ಅಲ್ಲಿ ಪೂಜೆಲ್ ಕೊಟ್ಟಿದ್ದು ಕಣೋ,
ಪೂಜೆ ಮಾಡವ್ರೆ, ದೇವಸ್ಥಾನ ಅವ್ರೆ.
ಆ ಪೂಜೆಯಲ್ಲಿ ಕೊಟ್ಟಿದ್ದ?
ಪೂಜೆಲ್ ಕೊಟ್ಟಿದ್ದು ಅದು ಒಳಕ್ Side ಕೊಡೋರಿಗೆ.
Looking nice. ಹ್ಮ್ ಅಂಡ್ ಪ್ರತಿ ವರ್ಷನೂ ಮಾಡ್ತೀರಾ ನೀವು?
side ಕೊಡು, ಸೈಡ್ ಕೊಡು.
ಇಲ್ಲ
ಪ್ರತಿ ವರ್ಷನೂ ಮಾಡ್ತೀರಾ ನೀವು? ಇಲ್ಲ, ಒಂದೊಂದು ವರ್ಷ ಆದ್ಮೇಲೆ.
ಒಂದೊಂದು ವರ್ಷ ಆದ್ಮೇಲೆ ಒಂದಾಯ್ತು, ನಂದಾಯ್ತು, ನೆಕ್ಸ್ಟ್ ಇನ್ನೊಂದು.
ಹಾ, ಪ್ರತಿ ಮೂರ್ ಜನ ಮಕ್ಕಳು ಮೂರ್ ಮೂರ್ ಒಂದೊಂದು ವರ್ಷಕ್ಕೆ ಒಬ್ಬೊಬ್ಬರು ಕುತ್ಕೋತಾರೆ. ಹಾ, ನಾಲ್ಕು ಜನ. ಹಾ, ಅಕ್ಕ ಹೆಣ್ಮಗಳು ಹೊರಗಡೆ ಹೋಗೋರೆ ಅಂತ. ಹ್ಮ್ ಇನ್ನೂ ಊಟಕ್ಕೆ ಹೋಗಿಲ್ಲ ಗೈಸ್, ಮೇಲ್ಗಡೆ ಆಗ್ಲೇ ಎಲ್ಲ ಊಟ ಮಾಡ್ತಾ ಇರೋ ಒಂದು ಪಂಕ್ತಿಲಿ ಬಾಯ್ಸ್ ಎಲ್ಲ ಕೂತಿದ್ದೀವಿ.
ಈ ಪೂಜೆ ಮಾಡಿರೋದಲ್ಲ, ನೀನು ವಿಡಿಯೋ ಮಾಡ್ಲೇ ಇಲ್ವಲ್ಲ?
ಪೂಜೆ ಮಾಡಿರೋದು ಮಾಡಿ ಹಾ, ನೀವು ಅಕ್ಷತೆಗಳನ್ನ ನಂದಿಶನ್ ಕೈಲಿ ಕೊಟ್ಟು ಕಳ್ಸಿರ ದೊಡಪ್ಪ, ಹೋಗಿ ನನ್ ಪರವಾಗಿ ಹಾಕ್ಬಿಡು ದೇವ್ರಿಗೆ ಅಂತ.
ದೇವ್ರ ಮನೆಗೆ ಮಾಡ್ದ?
ಆಗ್ತಾನೆ ನೀವೇ ಬಂದು
ನಂದಿ ಕೇಳಿ ಕೊಟ್ಟೆ, ನನ್ನ ಪರವಾಗಿ ಹಾಕ್ಕೊಡು ಅಂತ.
ಹ್ಮ್ ಹಾ, ಒಂದ್ ರೌಂಡ್ ಊಟ ಆಯ್ತು ಗೈಸ್, ಆಗ್ಲೇ ಸ್ಲೀಪಲ್ಲಿ ಇದ್ದಾರೆ.
ಟೀಗ್ ವೇಟಿಂಗು, ಟೀಗೆ ವೇಟಿಂಗ್.
ಹಾ, ಭರ್ಜರಿ ಊಟ ಆಯ್ತು, ಟೀ ಮಾಡ್ಬಿಟ್ಟು ಕಳಿಸ್ತಾ ಇದಾರಂತೆ. ಅಮ್ಮು, ನಿಮ್ ಮನೆ ಗಂಟೆ ಬಂದಿದೀವಿ, ಏನು ಕೊಡಲ್ವಾ?
ರೆಡಿ ಆಗ್ತಾ ಇದೆ ಇವಾಗ. ಏನ್ ಬೇಕು ಹೇಳು?
ಕತ್ತಲ್ಲಿರೋದು ಕತ್ತಲ್ಲಿರೋದ ಕೈಯಲ್ಲಿರೋದ?
ತಗೋ ಆಯ್ತು, ತಗೊಂಡೋಗು. ನಿಂಕಿಂತ ಹೆಚ್ಚ ತಗೊಂಡೋಗಾಯ್ತು.
ಅಬ್ಬಾ, ಇದು ಹೇಳ್ದಲ್ಲ, ಟಚ್ ಟಚ್ ಆಗೋಯ್ತು, ಟಚ್ ಆಗೋಯ್ತು.
ಕೊಡ್ತೀನಿ.
ಸರಿ ತಗೋ ಆಯ್ತು.
ಎಲ್ಲ ಅಕ್ಕ ತಂಗಿರ್ದು, ನಿಮ್ದು ಅವ್ರದ್ದು, ಅವ್ರದ್ದು ನಿಮ್ದು. ನಮ್ ದೊಡ್ಡಮ್ಮ ನೋಡಿ ಬೀಗರು ಮನೆಗೆ ಬಂದ್ಮೇಲೆ ಲವಲವಿಕೆ ಎಷ್ಟು ಖುಷಿ ಆಗೋರೆ ಗೈಸ್.
ಈಗ ಹೋಗಿ ಬೀಗ್ರನ್ ಮಾತಾಡ್ಸ್ಕೊ ಬಂದವ್ರೆ.
ಹಾ ಅಂಡ್ ಅಮ್ಮ ಮದುವೆ ಆಗಿದ್ದು ಹೋದ ವರ್ಷ ಏಪ್ರಿಲ್ ಅಲ್ಲಿ, ಅಲ್ಲಿಂದ ಇಲ್ಲಿವರೆಗೂ ಒಂದ್ಸತಿನೂ ಬಂದಿಲ್ವಂತೆ.
ಚೇಂಜ್ ಮಾಡ್ತಾವ್ರು.
ಒಂದಿನಕ್ಕೂ ಮಗಳನ್ನ ನೋಡಕ್ ಬಂದಿಲ್ಲ ಮನೆಗೆ, ಇವತ್ತ ಬಂದಿರೋದು.
ಅದಕ್ಕೆ ಅಪ್ಸೆಟ್ ಆಗಿದ್ದಾಳೆ. ಇವ್ರ ಅಳಿ ಅಂದ್ರೆ ಕೇಳ್ತಾ ಇದ್ರಂತೆ.
ಎರಡ್ ಸಾರಿ ಒಂದ್ ಎರಡ್ ಸಾರಿ ಬಂದೈತೆ.
ಅದೇ ಲಾಸ್ಟ್ ಮದ್ವೆ ಟೈಮಲ್ಲಿ ತಿರ್ಗಾಟದಲ್ಲಿ ಲಾಸ್ಟ್.
ಸುಮಿತ್ರಕ್ಕಂಗ್ ಹತ್ರ ಅಲ್ವಾ, ಅಕ್ಕ ಬರ್ತಾ ಇರ್ತಾರೆ. ಅಕ್ಕ ಬರ್ತಾ ಇರ್ತಾರೆ.
ಹ್ಮ್ ನಮ್ ಸುಮಿತ್ರಕ್ಕಂಗ್ ಇಲ್ಲಿಂದ ಒಂದ್ ಎರಡ್ ಕಿಲೋಮೀಟರ್ ಐತೆ.
ಮೂರ್ ಸಾರಿ ನಾಲ್ಕು ಸಾರಿ ಬಂದಿದ್ದೀನಿ ನಾನು.
ಆಲ್ಮೋಸ್ಟ್ ಬರ್ತಾ ಇರ್ತಾರೆ ಅವಾಗ ಅವಾಗ.
ಇವ್ರು ಯಾರು ಬಂದಿಲ್ಲ
ನಮ್ಮ
ನಮಗ್ ಸೆಕೆಂಡ್ ಟೈಮ್ ಇದು.
ಇಲ್ಲಿ, ಇವ್ರು ಯಾರು ಬರಲ್ಲ, ಅವ್ರೊಬ್ರೇ ಬಂದಿರೋದು.
ಹ್ಮ್
ಮದ್ವೆ ಆದ್ಮೇಲೆ ನೆಕ್ಸ್ಟ್ ಇದೇ ಬರ್ತಾ ಇರೋದು ನಾವು. ನಾವು ಅಷ್ಟೇ.
ದೊಡ್ಡಮ್ಮ ಮೈಸೂರಿಗೆ ಮಾತ್ರ ಏನ್ ಹತ್ರ ಐತೆ ಅಂತ ಹತ್ತು ಬಿಡ್ತದ ಬಸ್ನ.
ವಾರಕ್ಕೆ ಮೂರ್ ದಿನ ಅಲ್ಲೇ.
ವಾರಕ್ ಮೂರ್ ದಿನ ಅಲ್ಲೇ ಇರ್ತದೆ.
ಇಲ್ಲ ಇಲ್ಲ, ಎಲ್ಲಪ್ಪ ಬರೋದೇ ಇಲ್ಲ ನಾನು. ಈಗ ಸ್ವಲ್ಪ ಕಡಿಮೆ. ಅದು ಮೈ ಮಂಡ್ಯ ಟು ಮೈಸೂರ್ ಹತ್ರ ಅಂದ್ರೆ ಒನ್ ಅವರ್ ಹೋಗಿ ಬರ್ಬೋದು ಅಲ್ಲಿ ಅಷ್ಟೇ.
ನೋಡು, ಮಾತಾಡೀಗ ಮಾತಾಡೀಗ. ಅಮ್ಮ ನನಗೆ ಆವಾಜ್ ಆಗ್ತಾವ್ರೆ ಗೈಸ್, ಏನ್ಕೋ ಗೊತ್ತಿಲ್ಲ. ಏನ್ಕೆ ಅಂತಂದ್ರೆ ನೀವು ಆ ತಂಗಿ ಆ ಕಡೆಗೆ ಅಕ್ಕ ಈ ಕಡೆಗೆ ಇದೀರಲ್ಲ, ಪೌರುಷ ಈಗ.
ಪೌರುಷ ಜಾಸ್ತಿ ಐತಿ ಈಗ.
ಹ್ಮ್ ಹಾ ಎಲ್ಲಾರು ಸ್ಮೈಲ್ ಮಾಡಿ, ಸ್ಮೈಲ್. ಯಾರು ಸ್ಮೈಲ್ ಮಾಡ್ತಾ ಇಲ್ಲ ಯಾಕೋ?
ಕೈ ತೆಗಿಯೋ.
ಹಾ
ಇಲ್ಲಿ ನೋಡು ಸುಮಿತ್ರಕ್ಕ, ಅಮ್ಮ ಇಲ್ಲಿ ನೋಡು.
ಲೇಡೀಸ್ ಗ್ಯಾಂಗ್ ನಗಮ್ಮ.
ಓಕೆ.
ಹ್ಮ್ ಅವ್ರೆ ನೋಡಿ, ನಿಮ್ಮ ಮಗಳಿಗೆ ನಿಮ್ಮ ಅಳಿಯಂದ್ರು ಗಿಫ್ಟ್ ಕೊಟ್ರ ಕಾರು ಆಯ್ತಾ?
ಹ್ಮ್ ಚೆನ್ನಾಗಿದೆ. ಚೆನ್ನಾಗಿಲ್ವಾ?
ಹಾ
ದುಡ್ಡು ಚೆನ್ನಾಗಿಲ್ವಾ? ಮೂವತ್ತೆರಡು ಲಕ್ಷ
ಅಲ್ವಾ, ಕಾಸು ತಕ್ಕಂಗ್ ಕಜ್ಜಾಯ. ನಮ್ ದೊಡ್ಡಮ್ಮನ ನೋಡಿರ್ಲಿ, ಯಾರು ನೋಡಿರ್ಲಿಲ್ಲ ನಾವು. ಹ್ಮ್ ಎಲೆಕ್ಟ್ರಿಕ್ ಕಾರು ಕರೆಂಟಲ್ಲಿ ಓಡ್ತದೆ.
ಎಲೆಕ್ಟ್ರಿಕ್ ಕಾರ್ ಅದು.
ಕರೆಂಟು ಒಂದ್ಸತಿಗೆ ಆರ್ನೂರು ಕಿಲೋಮೀಟರ್ ಹೋಗುತ್ತೆ ಕಣಕ್ಕ ಚಾರ್ಜ್ ಮಾಡಿದ್ರೆ. ಧರ್ಮ ಧರ್ಮಸ್ಥಳ ಹೋಗ್ಬಿಟ್ಟು ಬರ್ಬೋದು. ಹ್ಮ್ ಆಮೇಲೆ ನೋಡಿ, ಸಪೋರ್ಟಿವ್ ಹಸ್ಬೆಂಡ್ ಸಾಂಗ್ ಹಾಕಕ್ಕೆ. ಬಿಹೈಂಡ್ the scene guys, ನಮ್ದು ರೀಲ್ ಹಿಂಗೆ ನಡೆಯೋದು. ಒಬ್ರು ಸಾಂಗ್ ಹಾಕ್ತಾರೆ, ಒಬ್ರು ಶೂಟ್ ಮಾಡ್ತಾರೆ, ನಾನು ವ್ಲಾಗ್ ಮಾಡ್ತೀನಿ, ಇವಳು ಡ್ಯಾನ್ಸ್ ಮಾಡ್ತಾಳೆ.
ನಾನ್ ಡ್ಯಾನ್ಸ್ ಮಾಡ್ತೀನಿ.
ನಮ್ಮ ಚಂದ್ರಂಕಲ್ ಮನೆ ದೇವಸ್ಥಾನ ಇದು. ನಮ್ ಚಂದ್ರಂಕಲ್ಗೆ ದೇವ್ರಂದ್ರೆ ಹೆವಿ ಇಷ್ಟ. ನೀವೇನದ ಪೂಜೆ ಮಾಡಿದ್ದಿ ಬೆಳಗ್ಗೆ?
ಆ, ಇಲ್ಲ, ಸುಮಿತ್ರನೇ ಮಾಡ್ಕೊಂಬಂದು ಒಮ್ಮೆ ಅಂತ.
ಹಾ ಹೆವಿ ದೇವ್ರ ಭಕ್ತರು ಗಾಯ್ಸ್ ಇವರು. ಎಲ್ಲಾ ದೇವ್ರು ಇಟ್ಬಿಟ್ಟಿರಲ್ಲ ಅಂಕಲ್.
ಹಾ.
ಸಾಯಿಬಾಬಾ, ಈಶ್ವರ ಪಾರ್ವತಿ, ಇದ್ಯಾವ ದೇವರು?
ಹೂವರಿ.
ಭೂದೇವಿ, ಆ, ಕೃಷ್ಣ, ಶ್ರೀರಾಮ, ಲಕ್ಷ್ಮಿ, ಗಣಪತಿ, ಗಣಪತಿ, ಲಕ್ಷ್ಮಿ.
ಯಾವಾಗ್ಲೂ ಬರೀ ಆಲೂಗಡ್ಡೆ ಬಜ್ಜಿ ಮಾಡ್ಕೊ ತಿಂತಾ ಇರ್ತಾಳೆ, ಚೆನ್ನಾಗ್ ಓದ್ಕೊ ಅಂತ ನಾನು ಹೇಳ್ತಾ ಇದ್ದೀನಿ.
ಚೆನ್ನಾಗಿ ಓದ್ತಾ ಇರೋದಕ್ಕೆ ಯಾವ ಫಂಕ್ಷನ್ಗೂ ಬರ್ದಂಗೆ.
ಹಾ, ಇವತ್ತು ಇಲ್ಲ.
ಇವತ್ತಿನ ಸ್ಟೋರಿ ಗೈಸ್ ಯಾವತ್ತು ಗೊತ್ತಾ, ಇನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ವ್ಲಾಗ್ ಬರುತ್ತೆ. ಇವತ್ತಿನ ಸ್ಟೋರಿ, ಇವಳು ಮಾಲ್ಗೆ ಹೋಗಿದ್ದಾಳೆ, ಅಲ್ಲಿ ಕೆ ಎಫ್ ಸಿ ತಿಂದಿದ್ದಾಳೆ. ಕಾಲೇಜ್ಗೆ ಹೋಗು ಅಂದ್ರೆ ಹಾಕೋಳೆ ಈಗ.
ನಿಜ.
ಗೊತ್ತಾಯ್ತದೆ.
ಇನ್ಸ್ಟಾಗ್ರಾಮ್, ನೀನ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲಕ್ಕ?
ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ಬೇಕಣಕ್ಕ.
ಡಿಲೀಟ್ ಮಾಡ್ಬಿಟ್ಟವ್ರ ಇನ್ಸ್ಟಾಗ್ರಾಮ್ ನಂದ.
ನೀನ್ ಇನ್ಸ್ಟಾಗ್ರಾಮ್ ಇನ್ಸ್ಟಾಲ್ ಮಾಡ್ಕೊ ಫಸ್ಟ್.
ಹಾ
ಆಮೇಲೆ ಅದಕ್ಕೆ ಬೇಕು ಅಂತ ಡಿಲೀಟ್ ಮಾಡಿಲ್ಲ
ನೀನ್ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕು.
ಅಕ್ಸೆಪ್ಟ್ ಮಾಡಿಲ್ಲ.
ಏನ್ ಮಧು ಪೂರ್ಣ ಅದಕ್ಕೆ ಅವ್ರು ನಿನ್ಗೆ
ನಮ್ಮ ನನ್ ತಂಗಿ ಇದು ವಸ್ತ್ರ, ಅದು ಸಾರಿ ಹಾಕೊಂಡಿದ್ದಾರೆ ಹೇಳ್ರಪ್ಪ.
ಹಾ ಹೌದು,
ನೈಸ್.
ಕೆಳಗಡೆಯಿಂದ ಮೇಲ್ಗಡೆ ತೋರಿಸ್ಬಿಡೋಣ. ಚೆನ್ನಾಗೈತೆ ಲ್ಯಾವೆಂಡರ್.
ಚಲೋ.
ಬಾಯ್.
ಬಾಯ್.
ನಿಮ್ ನಂದೀಶ್ ಮೈಸೂರು ಬರಕ್ಕೆ ಇಷ್ಟ ಪಾಪ, ಅವ್ರ ಅಮ್ಮ ಬಿಡ್ತಾ ಇಲ್ಲ.
ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ ಈಗ ನನ್ ಜೊತೆ.
ಹಾ ಬರ್ತಾವನ? ಬಟ್ಟೆ ತಗೊಬರಕ, ತುಂಬ್ಕೊ ಬರಕ.
ಅಲ್ಲಿ ಆಗ್ಲೇ.
Bye bye bye. Guys, ಬೆಂಗಳೂರಲ್ಲಿ ಫಿಫ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ ನಮ್ಮ ಸುಮಿತ್ರಕ್ಕವ್ರ ಮನೆಯಿಂದ ನಮ್ಮ ಮನೆಗೆ ಹೋಗೋಕ್ಕೆ. ಅರೌಂಡ್ ಒಂದು ಟೆನ್ ಕಿಲೋಮೀಟರ್ಸ್ ಇರ್ಬೋದು. Fifty to fifty three minutes ತೋರಿಸ್ತಾ ಇದೆ. ಇಲ್ಲಿಂದ ಇಲ್ಲಿವರೆಗೂ ಜಾಮ್ ನೋಡಿ, ಸಿಗ್ನಲ್ ಅಲ್ಲೈತೆ. ಇವ್ರ ಮನೆಯಿಂದ ನಮ್ಮ ಮನೆಗೆ ಹೋಗೋಕೆನೆ ಈಗ ಒನ್ ಅವರ್ ಬೇಕು. ಟ್ರಾವೆಲ್ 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 ಕಾರ್ ಓಡಿಸಿ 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 ಬೇಜಾರಾಗ್ಬಿಟ್ಟಿದೆ ಗೈಸ್. ನಾನು ಈಗ ಎಲೆಕ್ಟ್ರಿಕ್ ತಗೋಬೇಕು ಅನಿಸ್ತೈತೆ, ಏನು ಡೀಸೆಲ್ ಹಾಕ್ಸೋದು. ಆಂಜನೇಯ ಸ್ವಾಮಿ ಐಡಲ್ ತಗೊಂಡಾಗ ನಾನು ಬಿಸಿಲಿಗೆ ಫೇಡ್ ಆಗ್ಬಿಡುತ್ತೆ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ, ಚೆನ್ನಾಗಿದೆ ನೋಡಿ. ನಮ್ಮ ಮನೆಗೆ ಇಲ್ಲಿಂದ ಫಿಫ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ. ನಮ್ಮ ಸುಮಿತ್ರಕ್ಕ ಮನೆಯಿಂದ ನಮ್ಮ ಮನೆಗೆ ಹೋಗೋಕ್ಕೆ ಫಿಫ್ಟಿ ಮಿನಿಟ್ಸ್, ಅರೌಂಡ್ ಒಂದು ಟೆನ್ ಕಿಲೋಮೀಟರ್ಸ್ ಇರ್ಬೋದು ಅಷ್ಟೇ ಇಲ್ಲಿಂದ ನಮ್ಮ ಮನೆ. ಬೆಂಗಳೂರು ಟ್ರಾಫಿಕ್ ಗೈಸ್, ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡೇ ಬೇಜಾರಾಗ್ಬಿಡ್ತದೆ. ಏನು ಮಾಡೋಣ, ವಿಧಿ ಇಲ್ಲ. ಹೊಟ್ಟೆಪಾಡು ದುಡಿಮೆಗೂ ಬೆಂಗಳೂರು ಬೇಕು, ಟ್ರಾಫಿಕ್ನು ಅನ್ಭೋಗಿಸ್ಬೇಕು, ಎಲ್ಲದಕ್ಕೂ ಬೆಂಗಳೂರು ಬೇಕೇ ಬೇಕು. ಏನಂತೀಯಮ್ಮ?
ಹ್ಮ್, ನಿಜ.
ನಿಜ ಬೆಂಗಳೂರು ನಮ್ಮ ಅಮ್ಮಂಗೆ ಹೆವಿ ಇಷ್ಟ ಗೈಸ್. ಬೆಂಗಳೂರು ಊರಂದ್ರೆ ಅಷ್ಟು ಇಷ್ಟ ಇಲ್ಲ. ಯಾಕೆ?
ನಾವು ಊರಲ್ಲಿ ಮದುವೆ ಆದ್ಮೇಲೆ ಇದ್ದೇ ಇಲ್ಲ.
ಹಾಂ, ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಆಡಿಯನ್ಸಿಗೆ ಇನ್ನೂ ಕ್ಲಿಯರಾಗಿ ಕೇಳಿಸುತ್ತೆ.
ಹೌದಾ? ಬೆಂಗಳೂರು ಊರಲ್ಲಿ ಇರಲೇ ಇಲ್ಲ ಮದುವೆ ಆದ್ಮೇಲೆ,
ಹ್ಞೂ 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 ಹ್ಞೂ
ಅದಕ್ಕೆ ಬೆಂಗಳೂರು.
ಬೆಂಗಳೂರು ಇಷ್ಟ ನಮ್ಮ ಅಮ್ಮಂಗೆ. ಬನ್ನಿ ಹೋಗೋಣ, ಈಗ ಸಿಗ್ನಲ್ ಬಿಡ್ತು ಗೈಸ್. ಈಗ ಬಂದು ಮನೆಗೆ ಲ್ಯಾಂಡ್ ಆದೋ. ಹಂಗೆ ಕ್ವಿಕ್ಕಾಗಿ ಒಂದು ಸ್ವಲ್ಪ ಜಿಮ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಕಾರ್ಡಿಯೋ ಇಲ್ಲ ಅಂತಂದರೆ ಒಂಚೂರು ವರ್ಕೌಟ್ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀನಿ. ಯೂಶ್ವಲಿ ಎರಡು ದಿನ ಆಗ್ಬಿಟ್ಟಿದೆ ನಾನು ಆಗಲೇ ಜಿಮ್ಗೆ ಹೋಗಿ ಸ್ವಲ್ಪ ಹೋಗಿ ವರ್ಕೌಟ್ ಮಾಡಿಕೊಂಡು ಬರೋಣ. ಹಂಗೆ ಊಟನೂ ಕೂಡ ಮಾಡಿಲ್ಲ, ನಮ್ಮ ಅಮ್ಮನ ಕೈಲಿ ಮಾಡೋಕ್ಕಾಗಲ್ವಂತೆ. ಹಂಗೆ ಬರ್ತಾ ಏನಾರ ಒಂದು ಪಾರ್ಸಲ್ ತೊಗೊಂಡು ಬರೋಣ ಬನ್ನಿ ಗೈಸ್. ಹದಿನೈದು ನಿಮಿಷ ಓಡ್ತಾ ಇದ್ದೀನಿ ಕಾರ್ಡಿಯೋ. ಫೈನಲಿ ಸುಸ್ತಾಗ್ತಾ ಇದೆ ಗೈಸ್. ಜಿಮ್ಮಿಂದ ಬಂದೆ, ಬಾಡಿ ತೋರಿಸ್ತಾ ಇನ್ನು ನಮ್ಮ ಅಮ್ಮಂಗೆ. ಬಾಡಿ ಬಂದೈತೆ ನಮ್ಮ.
ಸ್ವಲ್ಪ ಸ್ವಲ್ಪ ಬಂದೈತೆ.
ಹಾಂ, ಸ್ವಲ್ಪ ಬಂದೈತಾ? ಜಿಮ್ಗೆ ಹೋಗ್ಬೇಕಾ ಹೋಗ್ಬಾರ್ದಾ ನಾನು?
ಹೋಗು ಹೋಗು.
ಹಾಂ, ಅಮ್ಮಂಗೆ ಜಿಮ್ಗೆ ಹೋದ್ರೆ ಭಾರಿ ಇಷ್ಟ ಗೈಸ್. ಕಾರಲ್ಲಿ ಬರ್ಬೇಕಾದ್ರೆ ಹೇಳ್ತಾ ಇದ್ರು, ಹೋಗಲ್ವಾ ಇವತ್ತು ಜಿಮ್ಗೆ ಅಂತ. ಎಸ್, ಡೈಲಿ ಹೋಗ್ತೀನಿ ಗೈಸ್. ಆ್ಯಂಡ್ ನಮ್ಮ ಅಮ್ಮಂಗೆ ಮಧ್ಯಾಹ್ನ ಇಟ್ಟಿದ್ದು ಕಪ್ಪು ಇನ್ನೂ ಹೋಗಿಲ್ಲ. ಅಷ್ಟೊಂದು ಭಕ್ತಿ ನಮ್ಮ ದೇವ್ರ ಮೇಲೆ.
ಹ್ಞೂ
ಹ್ಞೂ ಅಮ್ಮ ಬಿಗ್ ಬಾಸ್ ನೋಡ್ತವ್ರೆ ಗೈಸ್. ಅಪರೂಪಕ್ಕೆ ನೋಡ್ತಾ ಇರೋದು. ಯಾವಾಗಲೂ ನೋಡಲ್ಲ ತಾನೇ ನೀನು ಬಿಗ್ ಬಾಸು?
ನಾನು ಈ ಎಪಿಸೋಡೇ ನೋಡಿಲ್ಲ, ಇವಾಗ ಫಸ್ಟ್ ನೋಡಿರೋದು.
ನೋಡಿಲ್ಲ. ಓಲಿ, ಈ ಸೀಸನಲ್ಲಿ ಯಾರು ಇಷ್ಟ ನಿನಗೆ?
ಗಿಲ್ಲಿ.
ಗಿಲ್ಲಿ. ನೋಡಿ, ಗಿಲ್ಲಿ ಅವರು ಫೇಮಸ್ ಆಗ್ಬಿಟ್ಟಿದ್ದಾರೆ. ಗಿಲ್ಲಿ ಅಂತೆ ನಮ್ಮ ಅಮ್ಮಂಗೂ ಗಿಲ್ಲಿ ಇಷ್ಟ ಅಂತೆ ಗೈಸ್. ಬನ್ನಿ, ಇಲ್ಲಿ ನಾವು ಇವತ್ತು ಅಡುಗೆ ಮನೆ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀವಿ. ಒಂದು ಸ್ವಲ್ಪ ತವಾ ಆಗಲೇ ಕಾಯ್ತಾ ಇದೆ, ಒಂದು ಆಮ್ಲೆಟ್ ಹಾಕೊಳ್ಳೋಣ ಅಂತ. ಈರುಳ್ಳಿ ಕೂಡ ಕಟ್ ಮಾಡಿಟ್ಟಿದ್ದೀನಿ. ಆಮ್ಲೆಟ್ ಹಾಕ್ಕೊಂಡು ನಾನು ಹೆಂಗೆ ಆಮ್ಲೆಟ್ ಹಾಕ್ತೀನಿ ಅಂತ ತೋರಿಸ್ತೀನಿ ಗೈಸ್ ನಿಮಗೆ. ಲಿಟ್ರಲಿ ಗೈಸ್, ಈಗ ಆಮ್ಲೆಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ನನ್ನ ಸ್ಪೆಷಲ್ ಆಮ್ಲೆಟ್ ಇದು. ನೋಡಿ, ಇಲ್ಲಿ ಆಮ್ಲೆಟ್ಗೆ ಏನೇನು ಬೇಕು ಹಾಕೊಂಡಿದ್ದೀನಿ. ಈಗ ಅದನ್ನು ತವಾಗ ಹಾಕ್ತೀನಿ ಗೈಸ್. ವೆಯ್ಟ್, ಸ್ವಲ್ಪ ಎಣ್ಣೆ ಹಾಕೋಣ ಫಸ್ಟು. ಎಣ್ಣೆ ನಾನು ಜಾಸ್ತಿ ಹಾಕಲ್ಲ, ಯೂಶ್ವಲಿ ಇಷ್ಟೇ ಹಾಕೋದು. ಇದು ಬ್ರಷಲ್ಲಿ ಹಾಕ್ಬಿಡ್ತೀನಿ ಒಂದು ಸ್ವಲ್ಪ. ಸ್ವಲ್ಪ ಡಯಟ್ ಮಾಡ್ತಾಯಿನಲ್ವಾ, ಅದಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆನ ಬ್ರಷಲ್ಲಿ ಹಾಕ್ಬಿಡ್ತೀನಿ. ಆ್ಯಂಡ್ then next stir ಮಾಡಿರೋ ಇದೆ ಗೈಸ್ ಸ್ಪೆಷಲ್ ಆಮ್ಲೆಟ್ ನಂದು. ಅಯ್ಯಯ್ಯೋ, ಈರುಳ್ಳಿ ಎಲ್ಲ ಇಲ್ಲೇ ಆಗ್ಬಿಟ್ಟಿದೆ. ಹಿಂಗೆ ಹಿಂಗೆ ಮಾಡ್ಬಿಡೋದು ಅಷ್ಟೇ ಗೈಸ್. ಹಿಂಗೆ ಮಾಡಿಬಿಟ್ಟು ಬೆಂದಾದ್ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಚೆನ್ನಾಗಿದೆ ಗೈಸ್, ಚೆನ್ನಾಗಿದೆ. ಇದಕ್ಕೆ ಚಿಕನ್ ಮಸಾಲೆ ಹಾಕಿದ್ದೀನಿ, ಗರಂ ಮಸಾಲೆ ಹಾಕಿದ್ದೀನಿ, ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಮಾಡ್ಕೊಂಡು ತಿಂತೀನಿ ಗೈಸ್ ಅವಾಗವಾಗ. ಚೆನ್ನಾಗಿದೆ. ಬಿಗ್ ಬಾಸ್ ನೋಡುತ್ತಾ ಈ ಈ ವಾರ ಫುಲ್ ಎಮೋಷನ್ಸು, ಯಾಕೆ ಅಂತಂದರೆ ಫ್ಯಾಮಿಲಿಯಿಂದ ಬರ್ತಿದೆಯಲ್ಲ ಲೆಟರ್ಸು. ಇವತ್ತಿನ ವ್ಲಾಗ್ ಇದಾಗಿತ್ತು, ಕಂಪ್ಲೀಟ್ ಫ್ಯಾಮಿಲಿ ಮೀಟಪ್. ಎಲ್ಲರೂ ಸಿಕ್ಕಿದ್ರು, ಎಲ್ಲರೂ ಒಂದು ರೌಂಡ್ ಗುಡ್ ವೈಬ್ಸ್ನ ಹಂಚ್ಕೊಂಡು ಎಲ್ಲ ಮಾತಾಡಿಕೊಂಡು ಒಂಥರ ಖುಷಿ ಅನಿಸುತ್ತೆ ಈ ಥರ ಫ್ಯಾಮಿಲಿ ಎಲ್ಲ ಮೀಟ್ ಆದಾಗ. ಬೇರೆ ಕಡೆ ಡೈವರ್ಟೇ ಆಗಲ್ಲ ಗೈಸ್ ಮೈಂಡು. ಬೇರೆ ಯೋಚನೆ ಮಾಡಬೇಕು ಏನಾದ್ರು ಅಂತ ಅಲ್ಲಲ್ಲೇ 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 ವಿಚಾರಗಳು ನಮ್ಮಲ್ಲಿ ಏನು ನಡೀತಾ ಇರುತ್ತೆ, ಅವ್ರ ಮೇಲೆ ಏನು ನಡೀತಾ ಇರುತ್ತೆ, ಆ ವಿಚಾರಗಳನ್ನೆಲ್ಲ ಮಾತಾಡ್ತಾ ಇರ್ತೀವಿ. ಆ್ಯಂಡ್ ಚೆನ್ನಾಗಿತ್ತು ಇವತ್ತಿನ ದಿನ. ಆ್ಯಂಡ್ ನೀವು ಅಷ್ಟೇ ಒಂದು ಒಳ್ಳೆ ಟೈಮ್ ಕೊಡಿ ಗೈಸ್ ನಿಮ್ಮ ಫ್ಯಾಮಿಲಿಗಾಗಲಿ, ನಿಮ್ಮ ಫ್ರೆಂಡ್ಸ್ಗೆ, ಆ್ಯಂಡ್ ನೀವು ಯಾರನ್ನ ಟ್ರಸ್ಟ್ ಮಾಡ್ತೀರಾ ಅವ್ರಿಗೆ ಒಂದು ಒಳ್ಳೆ ಟೈಮ್ ಕೊಟ್ಟು ಒಂದು ಒಳ್ಳೆ ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ಕೊಳ್ಳಿ. ನಾನು ಕಂಡ ಟ್ರೂತ್ ಇದು. ಕೋಪ ಅದು ಇದು ಜಗಳ ಪಗಳ ಎಲ್ಲ ಏನಕ್ಕೆ, ಸ್ವಲ್ಪ ಪೇಷನ್ಸ್ ಆಗಿದ್ದರೆ ಎಲ್ಲ ಕಾಮ್ ಆಗಿದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂದುಬಿಟ್ಟಿದ್ದೀನಿ ಆಲ್ಮೋಸ್ಟ್. ಆ್ಯಂಡ್ ಈ ಥರ ಸಪೋರ್ಟ್ ಮಾಡ್ತಾಯಿರಿ, keep loving and Love you all, take care. And ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಈ ವ್ಲಾಗ್ ಇಷ್ಟ ಆಗಿರೋ like, share, comment. Madan Gowda YouTube channel, Madhugowda YouTube channel, Nikhil Nisha vlogs. Until then, love you all, take care, bye, take care, see in the next vlog, guys.